ಚಾಲಕನ ನಿಯಂತ್ರಣ ತಪ್ಪಿ ಕೆಎಸ್ಆರ್ಟಿಸಿ ಬಸ್ ಪಲ್ಟಿ. ಅವೈಜ್ಞಾನಿಕ ಕಾಮಗಾರಿಯಿಂದ ಅಪಘಾತಗಳು ಸಂಭವಿಸುತ್ತವೆ ಎಂದು ಸಾರ್ವಜನಿಕರ ಆಕ್ರೋಶ. ಚಿಕ್ಕನಾಯಕನಹಳ್ಳಿ ಆಲದಕಟ್ಟೆ ಕ್ರಾಸ್ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಕೆಎಸ್ಆರ್ಟಿಸಿ ಬಸ್ಸೊಂದು ಪಲ್ಟಿಯಾಗಿದೆ. ಚಿಕ್ಕನಾಯಕನಹಳ್ಳಿ ಆಲದಕಟ್ಟೆ ಕ್ರಾಸ್ನಲ್ಲಿ ಕೆಎಸ್ಆರ್ಟಿಸಿ ಬಸ್ ಪಲ್ಟಿಯಾಗಿದ್ದು, ಹೊಸಪೇಟೆಯಿಂದ ಮೈಸೂರು ಕಡೆಗೆ ಹೋಗುವ 150 ಹೆದ್ದಾರಿಯಲ್ಲಿ ಈ ಅಪಘಾತ ಸಂಭವಿಸಿದೆ. ಈ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಸುಮಾರು 40ರಿಂದ 50 ಜನ ಪ್ರಯಾಣಿಕರು ಪ್ರಯಾಣ ಮಾಡುತ್ತಿದ್ದರು. ಅಪಘಾತದಲ್ಲಿ 4 ಜನರಿಗೆ ಗಂಭೀರ ಗಾಯವಾಗಿದ್ದು, ಸುಮಾರು 10 ಜನರಿಗೆ ಸಣ್ಣಪುಟ್ಟ ಗಾಯಗಳಾಗಿರುತ್ತವೆ. ಗಾಯಗೊಂಡಿದ್ದ ಪ್ರಯಾಣಿಕರನ್ನು ಹತ್ತಿರದ ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಲಾಗಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಚಿಕ್ಕನಾಯಕನಹಳ್ಳಿ ಆಲದಕಟ್ಟೆ ಕ್ರಾಸ್ನಲ್ಲಿ ಕೆಎಸ್ಆರ್ಟಿಸಿ ಬಸ್ ಪಲ್ಟಿ ಆಗಿರುವುದರ ಬಗ್ಗೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಲದಕಟ್ಟೆಯಿಂದ ತಾಲ್ಕಟ್ಟೆ ಕ್ರಾಸ್ವರೆಗೂ ರಸ್ತೆ ಕಾಮಗಾರಿ ನಡೆದಿದ್ದು, ಈ ರಸ್ತೆ ಅವೈಜ್ಞಾನಿಕವಾಗಿ ನಡೆದಿದೆ ಎಂದು ಸ್ಥಳೀಯರು ಹಾಗೂ ಸಾರ್ವಜನಿಕರು ಹೇಳಿಕೆಯನ್ನ ನೀಡುತ್ತಿದ್ದಾರೆ. ಆಲದಕಟ್ಟೆ ಕ್ರಾಸ್ನಲ್ಲಿ ಸುಮಾರು ಅಪಘಾತಗಳು ಸಂಭವಿಸಿದ್ದು, ಈ ಅಪಘಾತಗಳು ಸಂಭವಿಸುತ್ತಿರುವ ಬಗ್ಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮವನ್ನ ತೆಗೆದುಕೊಂಡಿರುವುದಿಲ್ಲ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ವರದಿ ಸೈಯದ್ ಹುಸೈನ್, ತುಮಕೂರು.
ಫಸ್ಟ್ ಗ್ಲಾಸ್ ಹೊಡೆದ್ಬಿಟ್ಟು.
ಇಲ್ಲ ಇಲ್ಲ, ಒಳ್ಳೆ ಕೆಲಸ ಮಾಡಿರಿ. ಇಲ್ಲ, ಗಾಡಿ ರನ್ ಆಗುತ್ತೆ ಡೌಟ್.
ಹಾ, ₹1 ದುಡ್ಡು ಬಿಡ್ಲಿಲ್ಲ ಸರ್ ಅವ್ನಿಗೆ ಹಾಕೊಟ್ಟಂಗೆ.
ಇಲ್ಲ, ಇನ್ನು ಮೊಬೈಲ್ ನಮ್ಮ ಹತ್ರ ಇಲ್ಲಿ ಸಿಕ್ಕಿದೆ, ಅಲ್ಲಿ ಕೊಟ್ಟಿದ್ದಾರೆ.
ಇಲ್ಲ, ಮೂರ್ ಮೊಬೈಲ್ ಒಬ್ಬ ಹೊಡ್ಕೊಂಡ್ ಹೋದ. ಮೂರ್ ಮೊಬೈಲ್ ಮಾತ್ರ ಒಬ್ಬ ತಿಕ್ಕೊಂಡ. ಅವ್ನು ಹಿಡ್ಕೊಳಕ್ಕಾಗಲಿಲ್ಲ. ನಾನು ಅಲ್ಲಿ ಹಣ ನಂಗೆ ಎತ್ಕೆ ಬರ್ತಾ ಇದೀನಿ, ಅವ್ನು ಮೊಬೈಲ್ಗಳು ಆಯ್ತಾ ಇದ್ದಾನೆ, ಬ್ಯಾಗ್ ಏನೈತೆ ಅಂತ ಹೇಳಿ. ಅವ ಕಂಡಕ್ಟರ್ ಮಾತ್ರ ದುಡ್ಡು ಇಲ್ಲೇ ಬಿಟ್ಬಿಡುತ್ತೆ ಎಲ್ಲವ.
ಕ್ಯಾಮ್ರಾಗ? ಎಲ್ಲ ಚೂರಿ ಹಾ, ಓಕೆ ಓಕೆ, ಹಾ ಬಿಡು.
ಪೂರ್ತಿ ಒಂಚೂರು ಏನೋ ಹಾಕ್ಬಿಡ್ಲಿಲ್ಲ. ದುಡ್ಡು ₹1 ಹೋಗ್ಲಿಲ್ಲ. ಮಾಡ್ತಾರಲ್ಲ ಇಲ್ಲಿ.
ಹಾ.
ನಾವೇ ನಾಲ್ಕು ಜನ ಸೇರಿ ಎಳ್ದಾಕ್ತೀರ.
ಇದು ನಿಮ್ದಾ? ನನ್ಗೆ ಇವನ್ ಫೋನ್ ಮಾಡ್ದ. ಇಲ್ಲ, ಯೋಗೀಶ್, ನಮ್ಮ ಶಾವಗಿಳಿ ಯೋಗೀಶ್ನ ಕಳಿಸ್ದೆ ಕಣ್ರಿ, ಬಿದ್ದೈತ್ ಕಣ್ರಿ, ನಾನು ಇಲ್ಲೇ ಗೊತ್ತಾಗ್ಲಿಲ್ಲ. ಸರಿ ಸರಿ. बोला उनको बोले डीएमओ डिपो वाला बोले अरे कहाँ पांडुपुरा से ಹೇಳ ಪುಟ್ಟಿ. ಸ್ನೇಹಿತರೆ ನಮಸ್ಕಾರ. ನೀವು ನೋಡ್ತಾ ಇರ್ಬೋದು, KSRTC bus ಬಿದ್ದಿದೆ ಇವತ್ತು. ಎಷ್ಟು ದಿವಸ KSRTC bus ಒಂದು ಬಿದ್ದಿರ್ಲಿಲ್ಲ. ಇನ್ನ ಇವತ್ತಿಗೆ ಇದು 20ನೇ ಅಪಘಾತ.
ಇಷ್ಟು ವರ್ಷದಲ್ಲಿ ಅಂದ್ರೆ ಒಂದು ವರ್ಷದಲ್ಲೇ ಇದು 20ನೇ ಅಪಘಾತ. ಯಾಕೆ ಆಲ್ತ್ಕಟ್ಟೆ ಹತ್ರನೇ ಆಕ್ಸಿಡೆಂಟ್ ಆಗುತ್ತೆ ಯಾವಾಗ್ಲೂ ಅಂತ ಸುಮಾರು ಜನಕ್ಕೆ ಗೊಂದಲ ಇದೆ. ಏನಂತ ಗುರುತ್ವಾಕರ್ಷಣ ಬಲ ಏನಿಲ್ಲ ಇಲ್ಲಿ, ಅವೈಜ್ಞಾನಿಕ ಕಾಮಗಾರಿನೇ ಅಪಘಾತಗಳಿಗೆ ಕಾರಣ ಆಗ್ತಾ ಇರೋದು. ರೀಸನ್ ಏನಪ್ಪಾ ಅಂದ್ರೆ, ಒಂದ್ ಸೈಡು ಏನ್ ನಾವು ಸಾಲ್ಕಟ್ಟೆ ಕ್ರಾಸ್ ಕಡೆಯಿಂದ ಏನ್ ಬರ್ತೀವಿ, ಆಲ್ತ್ಕಟ್ಟೆ ತನಕ ಒಂದ್ ಸೈಡು ರೋಡು ತುಂಬಾ ನುಣುಪಾಗಿದೆ. ಮತ್ತೆ ಅವರು ಟಾರ್ ಹಾಕ್ಬೇಕಾದ್ರೆ ಪರ್ಸೆಂಟೇಜ್ ಕಡಿಮೆ ಹಾಕಿರೋದ್ರಿಂದ ಅದು ಬಿಸಿಲಲ್ಲಿ ಜಿನುಗುತ್ತೆ, ಮಳೆ ಬಂದಾಗ ಜಾರುತ್ತೆ, ಸ್ಕಿಡ್ ಆಗುತ್ತೆ. ಸೊ ನೀವು ಆ ಏರಿಯಾಗೆ ಬಂದಾಗ ಏನಾಗುತ್ತೆ, ಸ್ಟೇರಿಂಗ್ ಕಂಟ್ರೋಲ್ ಬರಲ್ಲ, ವೈಬ್ಲಿಂಗ್ ಆಗುತ್ತೆ. ಅದು ಯಾವುದೇ ಗಾಡಿ ಆಗಿರ್ಬೋದು, ಎಷ್ಟೇ ಕೋಟಿ ರೂಪಾಯಿ ಗಾಡಿ ಆಗಿರ್ಬೋದು. ಸೊ ಅವಾಗ ಏನ್ ಮಾಡ್ತಾರೆ, ಬ್ರೇಕ್ ಮೇಲೆ ಕಾಲಿಟ್ಟಾಗ ಡ್ರೈವರು ಆಟೋಮೆಟಿಕ್ ಒಂದ್ ಕಡೆ ಕೆಳ್ಕೊಂಡು ಹೋಗುತ್ತೆ, ಇಲ್ಲ ಅಂದ್ರೆ ಪಲ್ಟಿ ಹೊಡೆದು ಬಿಡುತ್ತೆ. ಸೊ ಇದು ಸ್ಥಳೀಯವಾಗಿ. ಸೊ ಮುಂದುವರೆದು ಇದ್ರ ವಿಚಾರವಾಗಿ ಸುಮಾರು ಸತಿ ನಾವು ಕೂಡ ಆ ಇಂಜಿನಿಯರ್ ಪುಣ್ಯಾತ್ಮ ಏನಿದ್ದ ಈ ಕಾಮಗಾರಿ ಮಾಡ್ರು ಅವನ ಗಮನಕ್ಕೂ ತಂದ್ವಿ. ಈಗ ಮೊನ್ನೆನೂ ಕೂಡ, ಈಗ ಒಂದ್ 4-5 ದಿವಸ ಹಿಂದೆನೂ ಕೂಡ ನಾನೇ ಪ್ರತಿಭಟನೆ ಕೂಡ ಮಾಡಿದ್ದೆ, ಸಾರ್ವಜನಿಕರ ಜೊತೆ ಸೇರ್ಕೊಂಡು 1 ಗಂಟೆ ರೋಡ್ ಜಾಮು ಕೂಡ ಮಾಡಿದ್ವಿ. ಸ್ಥಳೀಯ ಆರಕ್ಷಕರು ಬಂದ್ರು, ರಿಕ್ವೆಸ್ಟ್ ಮಾಡ್ಕೊಂಡ್ರು, ದಯವಿಟ್ಟು ಇವತ್ತು ಪ್ರತಿಭಟನೆ ಮಾಡಬೇಡಿ, ನಾವು ಇಂಜಿನಿಯರ್ಗೆ ಹೇಳ್ತೀವಿ, ಎಲ್ಲ ಮಾಡಿಸ್ತೀವಿ ಅಂದ್ರು. ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಯಾವಾಗ್ಲಾರ ಹಿಂಗಾದಾಗ ಬೆಳಗ್ಗೆ ಬಂದ್ಬಿಟ್ಟು ಬಿಳೆ ಪೌಡ್ರು ತಂದು ಹಾಕ್ಬಿಟ್ಟು ಒಂಚೂರು ನುಚ್ಚಕ್ಕಿ ಏನಾದ್ರು ಇರುತ್ತೆ ತಂದು ಹಾಕ್ಬಿಟ್ಟು ಒಂಚೂರು ರೋಲರ್ ಮಾಡಿ ಹೊರಟೋಗ್ಬಿಡ್ತಾರೆ ಅಷ್ಟೇ. ಎಗೈನ್ ಮತ್ತೆ ಅದೇನಾಗುತ್ತೆ, ಒಂದ್ ಮಳೆ ಅಥವಾ ಬಿಸಿಲಿಗೆ ಮತ್ತೆ ಅದು ಪೌಡ್ರ್ ಎದ್ದೋಗ್ಬಿಡುತ್ತೆ, ಮತ್ತೆ ಅಪಘಾತಗಳು ಕಂಟಿನ್ಯೂ ಆಗುತ್ತೆ. ಸೊ ಇದ್ರ ವಿಚಾರವಾಗಿ ಶಾಸಕರು ಖುದ್ದಾಗಿ ಗುತ್ತಿಗೆದಾರನಿಗೆ ನನ್ನ ಮುಂದೆನೆ ಕಾರಲ್ಲಿ, ನಾನು KB cross ಅಲ್ಲಿ ನಿಂತಿದ್ದೆ, ಕುಂಡ್ರಸ್ಕೊಂಡ್ರು, ನಾನು ಬಂದ್ರು. ಅವಾಗ ಹೇಳಿ, ಸರ್ ಹಿಂಗ್ ಆಗ್ತಾ ಇದೆ ನೋಡಿ ಸರ್ ಇಲ್ಲಿ ಅಂತ. ಅವ್ರು ಇಮಿಡಿಯೇಟ್ ಆಗಿ ನೋಡಪ್ಪ, 2-3 ಸ್ಪಾಟ್ ಇದೆ, ಬ್ಲಾಕ್ ಸ್ಪಾಟ್ ಇದೆ, ಜೆಸಿಪುರದ ಒಂದು ಸೇತುವೆ, ಗೋಡೆಕೆರೆ ಹತ್ರ ಒಂದು ಸೇತುವೆ, ಮತ್ತೆ ಇದೊಂದು ಜಾಗ. MLA ಅವರು ಕೂಡ ಹೇಳಿದ್ರು, ನೋಡಿ ಇಲ್ಲಿ ಅಪಘಾತಗಳಾಗಿ ಸರಿ ಮಾಡಿಸಿ ಆ ರೋಡ್ನ ಅಂತ. ಆ MLA ಅವರು ಹೇಳಿ ಒಂದು ತಿಂಗಳಾದ್ರೂ ಕೂಡ ಇವತ್ತಿನವರೆಗೂ ಕೂಡ ಇದನ್ನ ಅವ್ರು ವರ್ಕ್ ಮಾಡ್ಲಿಲ್ಲ, ಗುತ್ತಿಗೆದಾರ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು. ಸೊ ಇದ್ರ ವಿಚಾರವಾಗಿ ಒಂದ್ಸತಿ ಸಬ್ ಇನ್ಸ್ಪೆಕ್ಟ್ರು ಮತ್ತೆ ಸರ್ಕಲ್ ಇನ್ಸ್ಪೆಕ್ಟ್ರು ಅವರು ಕೂಡ ಬಂದಿದ್ರು. ಅವರು ಕೂಡ ಡ್ರೈವ್ ಮಾಡಿ ನೋಡಿದ್ರು ಅಲ್ಲಿಂದ ಇಲ್ಲಿಗೆ ಗಾಡಿಗಳು ಹೆಂಗ್ ಸ್ಕಿಡ್ ಆಗ್ತವೆ ಹೆಂಗೆ ಅಂತ. ಅದ್ರ ಪ್ರಕಾರ ಅವರು ಕೂಡ ಹೇಳ್ತೀವಿ ಅಂತ ಹೇಳಿದ್ರು, ಬಂದ್ರು, ನುಚ್ಚಕ್ಕಿ ಮಾಮೂಲಿ ಬಿಳೆ ಪೌಡರ್ ಹಾಕ್ತಾರೆ, ಹೊಡೋಗ್ತಾರೆ. ಸೊ ಇಷ್ಟು ಅಪಘಾತಗಳು ಆದ್ರೂ ಕೂಡ ಒಂದು ಸುಮೋಟೋ ಕೇಸ್ನ ದಾಖಲಿಸ್ಕೊಂಡಿಲ್ಲ, ಯಾರು ಕೂಡ ಕಂಪ್ಲೇಂಟ್ ಕೊಡಕ್ಕೂ ಹೋಗಿಲ್ಲ. ಈಗ ಬರ್ತಾರೆ ನೋಡಿ, ಈ ಗಾಡಿ ಬಿದ್ದಿದ್ಯಾ, ಇವ್ರ ಗಾಡಿ ರಿಲೀಸ್ ಮಾಡಿಸ್ಕೊಂತಾರೆ, ಇವ್ರು IME ಮಾಡಿಸ್ಕೊಂಡು ಹೊರಟೋಗ್ತಾರೆ ಅಷ್ಟೇ. ಸೊ ಈ 21 ಅಪಘಾತ ಆದ್ರೂ ಕೂಡ ಸುಮೋಟೋ ಕೇಸ್ ಯಾಕೆ ದಾಖಲಿಸ್ಕೊಂತ ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ನೋಡಿ, ಈಗ KSRTC bus ಒಂದು ಬಾಕಿ ಇತ್ತು, ಬಿದ್ದುಬಿಟ್ಟಿದೆ. ನೆಕ್ಸ್ಟ್ ನಾಳೆ ಸ್ಕೂಲ್ ಬಸ್ ಬೀಳ್ಬೋದು. ರಾಜಕಾರಣಿಗಳದ್ದು ಸ್ಕೂಲ್ ಬಸ್ಗಳಿದಾವೆ, ಅದರಲ್ಲಿ ಚಿಕ್ಕನಾಯಕನಹಳ್ಳಿ ಪಟ್ಟಣದ ಸಾರ್ವಜನಿಕರ ಮಕ್ಕಳು ಕೂಡ ಹೋಗ್ತಾರೆ. ಸೊ ನಾನು ಹೇಳೋದೇನಪ್ಪಾ ಅಂದ್ರೆ, ಅಟ್ಲೀಸ್ಟ್ ಕಡೆ ಪಕ್ಷ ನಿಮ್ಮ ಮಕ್ಕಳಿಗೋಸ್ಕರ ನೀವು ಇದ್ರ ವಿಚಾರವಾಗಿ ಧ್ವನಿ ಎತ್ತಬೇಕು. ಈಗ ನಾಳೆ ದಿನ ಏನ್ ಮಾಡ್ತೀರಾ ನೋಡಿ, ಎಲ್ಲಾ ಕಡೆ ಅಪಘಾತಗಳಾದ್ರೆ ಡ್ರೈವರ್ ಮೇಲೆ ಹಾಕೋದು, ಇಂಜಿನಿಯರ್ ಅವೈಜ್ಞಾನಿಕ ಕಾಮಗಾರಿಯಿಂದ ಅಪಘಾತ ಆಗಿದೆ ಅಂತ ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ. ಎಲ್ಲೋ 100ಕ್ಕೊಂದು ಕೇಸ್ ಆಗಿರ್ಬೋದು. ಸೊ ಇದು ಇಂಜಿನಿಯರ್ಗಳು ಮಾಡಿರೋಂತ ಒಂದು ಅವೈಜ್ಞಾನಿಕ ಕಾಮಗಾರಿ. ಇವರೆಲ್ಲ ಕೋವಿಡ್ ಟೈಮಲ್ಲಿ ಪಾಸ್ ಆಗಿರ್ತಾರಲ್ಲ ಅಂತವ್ರು, ಅಂತ ಸ್ಟೂಡೆಂಟ್ಸ್ ಇರ್ಬೋದು.
ಸೊ ಹಾಗಾಗಿ ಈಗ ನಾಳೆಗೂ ಬೀಳ್ಬೋದು ಗಾಡಿ, ಇಲ್ಲ ಇವತ್ತು ನೈಟೇ ಬೀಳ್ಬೋದು, ಹೇಳಕ್ಕಾಗಲ್ಲ. ಸೊ ಈಗಲೂ ಕೂಡ ನಾವು ಈ ಪ್ರತಿಭಟನೆ ಮಾಡಿದ್ರೆ ಏನಾದ್ರೆ ಟಾರ್ಗೆಟ್ ಆಗ್ತಾರೆ. ಯಾಕೆ ಇವರು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ, ಯಾಕೆ ಅಂದ್ರೆ ನಾಳೆ ದಿನ ನೀವ್ಯಾರು ಸಾಯ್ಬಾರ್ದು, ನಿಮ್ಮ ಹೆಂಡತಿ ಮಕ್ಳು ಆರಾಮ ಮನೇಲಿರ್ಲಿ ಅಂತ ಒಂದು ಪ್ರತಿಭಟನೆ ಮಾಡ್ತೀವಿ. ಅದಕ್ಕೂ ಕೂಡ ಕೆಲವರು ಇಲ್ಲ ಇದು ಇವ್ರು ಗಾಡಿಯಲ್ಲಿ ಅಡ್ಡ ಹಾಕೊಂಡು ಬ್ಲಾಕ್ ಮಾಡ್ತಾರೆ ಅಂತ ಪಾಪ ಬರ್ನಲ್ ಹಚ್ಕೊಂತಾರೆ. ಏನ್ ಮಾಡಕ್ಕಾಗತ್ತೆ ಈಗ? ಸೊ ಈಗ ಬಸ್ ಬಿದ್ದಿದೆ, ನಾಳೆಗೆ ಏನ್ ಮಾಡ್ತಾರೆ ನೋಡ್ಬೇಕು. ಈಗ ಶಾಸಕರು ಅವ್ರದ್ದೇನೋ ಪರ್ಸನಲ್ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಬಿಸಿ ಇರೋದ್ರಿಂದ ಇವತ್ತು ಬರಕ್ಕಾಗಿಲ್ಲ. ಈಗಲೂ ಕೂಡ ಅವ್ರ ಗಮನಕ್ಕೆ ತರ್ತೀವಿ. ಇಲ್ಲ ಅಂದ್ರೆ ಪ್ರತಿಭಟನೆ ಮಾಡೋದ್ರಿಂದ ಏನ್ ಪ್ರಯೋಜನ ಇಲ್ಲ ಅಂತಾನು ಗೊತ್ತಾಗಿದೆ. ಸೊ ಹಾಗಾಗಿ ಇನ್ನೇನು ಬಿದ್ದವ್ರು ಎದ್ದು ಹೋಗ್ತಾ ಇರ್ಬೇಕು, ಸತ್ತೋರು ಕ್ಲೈಮ್ ಮಾಡ್ಕೊಂತ ಇರ್ಬೇಕು, ಹೋಗ್ತಾ ಇರ್ಬೇಕು ಅಷ್ಟೇ ಸರ್.
ಸರ್, ಇಲ್ಲಿ ಈ ಅಪಘಾತ ಆದಾಗ ಒಂದು 50ರಿಂದ 52 ಜನ ಇದ್ರು ಅಂತ ಹೇಳಿ ಮಾಹಿತಿ. ನಾವು ಬರೋದಕ್ಕಾಲೇ ಹೆಚ್ಚು ಕಡಿಮೆ ಕೆಲವು ಜನರೆಲ್ಲ ಸ್ಥಳೀಯವಾಗಿ ಆಂಬುಲೆನ್ಸ್ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ನಮ್ಮ KEB ಅವರು ಅವರ ಆಂಬುಲೆನ್ಸ್ ಅವರ ಈಕೋ ಗಾಡಿನಲ್ಲೇ ತಗೊಂಡೋಗಿ ಎಲ್ಲ ಹಾಸ್ಪಿಟ್ಲಿಗೆ ಸೇರಿಸಿದ್ರು. 4-5 ಜನಕ್ಕೆ ಸ್ವಲ್ಪ ಇಂಜುರಿ ಆಗಿದೆ, ಅಂದ್ರೆ ಕೈ ಕಾಲು ಮುರಿತ ಈ ತರ ಎಲ್ಲ ಆಗಿದೆ. ಇನ್ನೊಂದು 20-25 ಜನ ಏನೋ ಚಿಕ್ಕನಾಯಕನಹಳ್ಳಿಯವರು ಅಂತ ಹೇಳಿ ಹೇಳ್ದಂಗೆ ಇಲ್ಲಿ ಹೇಳ್ತಾ ಇದ್ರು ಸರ್. ಅವರು ಏನು ಕಂಡಕ್ಟರ್ ಯಾರೆಲ್ಲರಿಗೂ ಮಾಹಿತಿ ಕೊಡ್ತಿದ್ದ ಪ್ರಕಾರ ಒಂದು 25 ಜನ ಚಿಕ್ಕನಾಯಕನಹಳ್ಳಿಯವರೇ, ಮತ್ತೆ ಒಂದು 50-52 ಜನ ಪ್ಯಾಸೆಂಜರ್ ಇದ್ರು ಅನ್ನೋದು ಒಂದು ಮಾಹಿತಿ ಇದೆ ಸರ್. ನಮಸ್ಕಾರ, ನಾವು ಇಲ್ಲಿ ಶಾವಗೇಳಿ ಸಾರ್ವಜನಿಕರು ಪರವಾಗಿ ಮಾತಾಡ್ತಾ ಇದ್ವಿ ಸರ್. ಇದೊಂದು NH 150 ಏನು ರಸ್ತೆ ಮಾಡಿದ್ರು ಕಾಮಗಾರಿ, ಅದು ಮಾಡಿದಾಗ್ಲಿಂದಲೂ ಒಂದಿಲ್ಲ ಒಂದು ಅಪಘಾತಗಳು ಆಗ್ತಲೇ ಇದೆ. ಇದು ಉದ್ದೇಶಿತ ಅಪಘಾತ ವಲಯ ಆಗಿದೆ. ಉದ್ದೇಶಿತ ಅಂತಂದ್ರೆ ಒಂದ್ಸಲಿ ಎರಡು ಸಲ ಆದ್ರೆ ಬಿಡ್ರಿ, ಡ್ರೈವರ್ ನೆಗ್ಲಿಜೆನ್ಸಿ ಅಂತ ಹೇಳ್ಬೋದು. ಇದೇನಾಗಿದೆ ಅಂತಂದ್ರೆ ರೋಡು ಸಮಸ್ಯೆಯಿಂದ, ರೋಡು ಮಾಡಿರೋ ಸಮಸ್ಯೆಯಿಂದ ಇದು ಅವಾಗವಾಗ ಆಕ್ಸಿಡೆಂಟ್ ಆಗ್ತಾ ಇದೆ. ಈಗ ಒಂದ್ಸಲಿ ಎರಡು ಸಲ ಆದ್ರೆ ಬಿಡ್ರಿ, ಅದು ಏನೋ ಒಂದು ಅನಿವಾರ್ಯ, ಯಾರೋ ಒಂದು ಅಡ್ಡ ಬಂದ್ರು ಆಕ್ಸಿಡೆಂಟ್ ಆಯ್ತು, ಬಿತ್ತು ಗಾಡಿ, ಏನೋ ಆಯ್ತು ಅಂತ ಹೇಳ್ಬೋದು. ಇದು ಗಾಡೀಲಿ ಮಳೆ ಎರಡು ಹನಿ ಬಂತು ಅಂತಂದ್ರೆ ಗಾಡಿ ಸ್ಕಿಡ್ ಆಗುತ್ತೆ ರೋಡು. ನೀವು ಹೊಸ ಟೈರ್ ಹಾಕೊಂಬನ್ನಿ, ಸ್ಕಿಡ್ ಆಗುತ್ತೆ. ಇದನ್ನ ನಾವು ಪೊಲೀಸ್ ಇಲಾಖೆಯವ್ರ ಮುಖಾಂತರನು ನಾವು ಇಲ್ಲಿ ರೋಡ್ ಟೆಸ್ಟಿಂಗ್ ಮಾಡಿಸಿದ್ವಿ. ಅವರು ಅವ್ರ ಜೀಪೆ ಹೊಡೆದು ಆ ಕಡೆ ರೋಡ್ ಫೀಲಿಂಗ್ ಹೆಂಗೈತೆ, ಈ ಕಡೆ ರೋಡ್ ಫೀಲಿಂಗ್ ಹೆಂಗೈತೆ ಅಂತ ಹೇಳ್ಬಿಟ್ಟು ಅವರು ಒಂದು ಟೆಸ್ಟಿಂಗು ಮಾಡಿ ಅದ್ರ ಬಗ್ಗೆ ಎಲ್ಲ ವರದಿಗಾರರು, ಮಾಧ್ಯಮ ಮಿತ್ರರು ತುಂಬಾ ಸಲ ರಿಪೋರ್ಟ್ ಮಾಡಿದ್ದಾರೆ. ಆದ್ರೆ ಏನಾಗಿದೆ ಅಂದ್ರೆ ಇಲ್ಲಿ ಗುತ್ತಿಗೆದಾರರು ಅದನ್ನ ಸರಿಪಡ್ಸಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ, ಇನ್ನು ಎಷ್ಟು ಜನ ಸಾಯ್ಬೇಕೋ ಗೊತ್ತಿಲ್ಲ. ಗುತ್ತಿಗೆದಾರರ ಮೇಲೆ ಇದನ್ನ ಕ್ರಮ ತಗೋಬೇಕಾಗುತ್ತೆ. ನಾವು ಸುಮಾರು ಸಲ ಸುಮಾರು ಒಂದು 50 ಆಕ್ಸಿಡೆಂಟ್ ಆಗಿದಾವೆ ಇಲ್ಲಿ. ಅವತ್ತಿಂದಲೂ ಹೇಳ್ತಿರೋದೇ, ರೋಡು ನುಣುಪಿದೆ, ಡಾಂಬರು ಇದು ಮಿಕ್ಸಿಂಗು ಜಾಸ್ತಿ ಇದೆ, ಜೆಲ್ಲಿ ಮಿಕ್ಸಿಂಗ್ ಕಡಿಮೆ ಇದೆ, ಇದನ್ನ ಸರಿಪಡಿಸ್ಕೊಡಿ. ಈ ಟೋಲ್ ರೋಡಲ್ಲಿ ಎಲ್ಲ ರೋಡ್ನ ಕಿತ್ತಾಕ್ಬಿಟ್ಟು ಮಾಡ್ತಾರೆ. ಒಂಚೂರು ಜಂಪ್ ಆಯ್ತು ಅಂದ್ರೆ ರೋಡನ್ನ ಕಿತ್ತಾಕ್ಬಿಟ್ಟು ಮಾಡ್ತಾರೆ. ಈ ರೋಡು ಅವ್ರಿಗೇನು ಟೋಲ್ ವಸೂಲಿ ಆಗ್ತಿಲ್ಲ ಅಂತಲೋ ಅಥವಾ ದುಡ್ಡು ಬರಲ್ಲ ಇದರಲ್ಲಿ ಅಂತಲೋ ಏನೋ ಗೊತ್ತಿಲ್ಲ. ಈ ರೋಡನ್ನ ಅವೈಜ್ಞಾನಿಕ ಮಾಡಿರೋದಲ್ದಲೆ ಇಲ್ಲಿ ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ಇದಕ್ಕೆ ಪ್ರಾಣಹಾನಿಗೆ ಯಾರು ಜವಾಬ್ದಾರರು? ಈ ರೋಡನ್ನ ಕೆರೆದು ಏನು ಆಲ್ಕಟ್ಟೆಯಿಂದ ಸಾಲ್ಕಟ್ಟೆವರೆಗೂ ರೋಡನ್ನ ಕೆರೆದು ಮಾಡಿದ್ರೆ ಇದು ರೋಡು ಒಂದು ಉತ್ತಮವಾಗಿ ಆಗುತ್ತೆ. ಇಲ್ಲ ಅಂತಂದ್ರೆ ಈ ಡಾಂಬರ್ ಮಿಕ್ಸ್ ಇದೆ, ಎರಡನಿ ಮಳೆ ಬಂತು ಅಂತಂದ್ರೆ ಉದ್ದೇಶಿತ ಅಪಘಾತ, ಇದನ್ನ ಗುತ್ತಿಗೆದಾರರ ಮೇಲೆ ನಾವು ಹಾಕ್ಬೇಕಾಗುತ್ತೆ. ಅವತ್ತು ಯಾರು ಮಾಡಿದ್ರು ಆ ಗುತ್ತಿಗೆದಾರರೇ ಇದಕ್ಕೆ ಹೊಣೆ. ಮತ್ತೆ ಮತ್ತೆ ಹೇಗೆ ಇಲ್ಲಿ ಏನು ಅವತ್ತು ಮೊನ್ನೆ ಒಂದು ಸೀಬೆಕಾಯಿ ಗಾಡಿ ಮತ್ತೆ ಮಾವಿನಕಾಯಿ ಗಾಡಿ ಬಿದ್ದಿತ್ತು. ಅವತ್ತ ಹೇಳೋವತ್ತಿಗೆ ಸಾರ್ವಜನಿಕರು ರಸ್ತೆ ತಡೆ ಮಾಡಿ ಇಲ್ಲೆಲ್ಲ ಒಂದು ಎಚ್ಚರಿಕೆ ಕೊಟ್ಟಿದ್ದಕ್ಕೆ ಒಂದ್ ಲೋಡ್ ಎಮ್ಸೆಂಟ್ ತಗೊಂಬಂದ್ರು, ಸುರಿದ್ರು, ರೋಲರ್ ಹೊಡೆದ್ರು, ಮುಗೀತು ಅಷ್ಟೇ ಕತೆ. ಬರ್ರಿ ಬೇಕಾದ್ರೆ ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀವಿ, ಅಲ್ಲೇನು ಯಾವ ಪರಿಸ್ಥಿತಿ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಗೊತ್ತಾಗುತ್ತೆ, ಆಯ್ತಾ? ಇದ್ರ ಬಗ್ಗೆ ಎಚ್ಚರಿಕೆ ಮಾಡ್ಕೊಂಡು ಫಸ್ಟು ಇದನ್ನ ರೋಡ್ ರಸ್ತೆ ಸರಿ ಮಾಡಿ ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ಸಾರ್ವಜನಿಕರು ದಂಗೆ ಎದ್ದು ಕಲ್ಲ ಪಲ್ಲ ತೂರ್ತಾರೆ. ಇದು ಒಂದು ಇದು ಏನ್ ಹೇಳಿ, ಇದು ಸಾರ್ವಜನಿಕರಿಗೆ ಒಂದು ಮುನ್ಸೂಚನೆ ಕೊಟ್ಟಿದ್ದೀವಿ ಸಾರ್ವಜನಿಕರ ಕಡೆಯಿಂದ. ದಯವಿಟ್ಟು ಆಗಾಗಕ್ಕೂ ಮುಂಚೆಲಿ ರಸ್ತೆ ಕೆರೆದ್ಬಿಟ್ಟು ಹೊಸದಾಗಿ ಇದೊಂದು ರೋಡ್ನ ಮಾಡ್ಕೊಡಿ.
ಬ್ರೇಕ್ ಮೇಲೆ ಕಾಲ್ ಮಾಡುತ್ತೆ, ಕಾಲ್ ಮಾಡಿದಾಗ ಗಾಡಿ ಎಳ್ದಾಡ್ತು.
ಹಾ, ಹೌದಾ? ರೋಡ್ ಫಾಲ್ಟಾ ಅಥವಾ ಏನಾರ ಸ್ಪೀಡ್ ಗಿಡಿ ರೋಡ್ ಫಾಲ್ಟ್ ಆಯ್ತಾ?
ರೋಡು ಫಾಲ್ಟ್ ಐತೆ ಅಲ್ಲಿ.
ಅಲ್ಲ, ಗ್ರಿಪ್ ಗಾಡಿ ಗ್ರಿಪ್ ಸಿಕ್ಕಲ್ಲ.
ಗ್ರಿಪ್ ಇಲ್ಲ, ಗ್ರಿಪ್ ಇಲ್ಲ, ರೋಡಿಗೆ ಗ್ರಿಪ್ ಇಲ್ಲ, ಗ್ರಿಪ್ ಇಲ್ಲ, ಗ್ರಿಪ್ ಸಿಗಲ್ಲ.
ಹೌದಾ?
ಎಳ್ದಾಡ್ತದೆ. ಬರೀ ಬೈಕಲ್ಲೇ ಬನ್ನಿ ಸಾಕು, ಗೊತ್ತಾಯ್ತದೆ.
ಅಲ್ಲ, ಏನು ತೀರಾ ಈಗ
ವೈಪಲ್ಲೇ ಬರ್ತದೆ ಜಾಸ್ತಿ, ಸಿಕ್ಕಾಪಟ್ಟೆ ವೈಪರ್ ಬರ್ತದೆ.
ನೀವು ನಿಧಾನಕ್ಕೆ ಬಂದ್ರಾ? ನಿಧಾನಕ್ಕೆ ಬಂದ್ರಿ.
ನಿಧಾನಕ್ಕೆ ಏನು ಗಾಡಿ ಏನು ಫಾಸ್ಟ್ ಇಲ್ಲ.
ನಿಧಾನ ಅಣ್ಣ, ಏನೇ ಅಂದ್ರೆ 60-70 ಕಿಲೋಮೀಟರ್ ಸ್ಪೀಡ್ ಇರುತ್ತೆ.
ಅಷ್ಟೇ ಗಾಡಿ ಮಾಮೂಲಿ.
ಹಾಂ, ಅದೇ ಫಾಲ್ಟ್ ಅಣ್ಣ, ಇನ್ನೇನಿಲ್ವ ಅಣ್ಣ, ಎಳ್ದಾಡಿರೋದು.